ಮಣಿಪ್ರಭಾ, ಕಾಲಚಕ್ರ ತಿರುಗುತ್ತದೆ ಎನ್ನುವುದಕ್ಕೆ ನಾನೇ ನೀನೇ ಸಾಕ್ಷಿ. ನೋಡು, ಹಣ ಇದ್ದರೂ ಹೆಣ್ಣು ಸಿಗದೆ ಒಬ್ಬಂಟಿಗೆ ಆಗಿದ್ದೆ ನಾನು. ಎಲ್ಲ ಸೇರಬೇಕಾದವರು ನೀನು ಇಂದು ಈ ಕವಿರಾಜನ ಮನಸ್ಸಿನ ರಾಣಿಯಾಗಿ ಬಿಟ್ಟೆ.
ಬರ್ರಿ ಸರ್, ಗೋಬಿ ತಿನ್ ಬರಂಬರಿ ಹೋಗಿ ಪಾನಿಪುರಿ ತಿನ್ಕೊಂಡು ಹಿಂಗೆ ಬರಂಬರಿ. ನಾವು ಹೇಳ್ದೆ ಅನುಕೂಲ ಹೋಗ್ಬಿಡ್ತೀವಿ.
ನಿಜ, ಅಭಿನೇತ್ರಿಯಾಗಿ ಹೆಸರನ್ನ ಮಾಡಿದ್ರು ಕೂಡ ಉಸಿರು ಬಿಗಿ ಹಿಡ್ಕೊಂಡು ಹುಡುಕ್ತಾ ಇದ್ದೆ ಈ ನನಗಾಗಿ ತಾಳಿ ಕಟ್ಟುವ ವರನಿಗೋಸ್ಕರ.
ಅದು ಸರಿ. ನೋಡು ದೇಹ ಸಂಕಲ್ಪ ಹೇಗೆ. ನಿನ್ನನ್ನು ಮದುವೆಯಾಗಬೇಕಿದ್ದ ಸತ್ಯವಾನ್ ಸೆರೆಮನೆ ಪಾಲಾದ. ನಿನ್ನನ್ನು ನನ್ನ ಅರಮನೆಯ ರಾಣಿಯಾಗಿ ಮಾಡಿಬಿಟ್ಟಳು ಆ ಚೌಡೇಶ್ವರಿ ಅಮ್ಮ.
ಅರೆ, ಅರಮನೆಯ ಆಸೆ, ಆ ರಾಣಿಯಾಗುವ ಆಸೆ ಖಂಡಿತವಾಗಿ ನನಗಿಲ್ಲ. ಕಲಾದೇವಿಯಾಗಿ ಈ ಕಲಾದೇವಿ ಸೇವೆ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ರಲ್ಲ, ಇಷ್ಟೇ ಸಾಕು. ಇದಕ್ಕಿಂತ ಬೇರೆ ಬೇಕಾಗಿಲ್ಲ ನನಗೆ.
ತದ್ಭವಂ ಯದ್ಭವತಿ ಎನ್ನುವ ಹಾಗೆ ನೀನು ಏನು ವಿಚಾರ ಮಾಡುತ್ತೀರಿಯೋ ಅದು ಖಂಡಿತ ನಡೆಯುತ್ತೆ. ನೋಡು ಮಣಿಪ್ರಭಾ, ಈ ಕವಿರಾಜ್ ಆ ನಿನ್ನ ಕಲಾದೇವಿಗೂ ರಾಜ.
ತಾಳಿ ಕಟ್ಟಿರುವ ಗಂಡನೇ ನನ್ನ ಆಸೆಗೆ ಏನನ್ನ ಹೇಳ್ದೆ ನೀನು ಕಲಾದೇವಿಯ ಸೇವೆ ಮಾಡ್ತೀನಿ ಅಂತ ಹೇಳ್ತಿರುವಾಗ ಮತ್ತಿನ್ಯಾವ ಬೇಕು ನನಗೆ? ಇನ್ನೇನು ಬೇಕಾಗಿಲ್ಲ. ನಿಜವಾಗಿಯೂ ನಾನೇ ಪುಣ್ಯವಂತೆ, ನಾನೇ ಭಾಗ್ಯವಂತೆ.
ಕಾಂತಿ, ನಿನ್ನಲ್ಲಿ ಆಸ್ತಿ ಅಂತಸ್ತು ಇಲ್ಲದಿದ್ದರೆ ಏನಂತೆ, ಆ ಕಲಾಶಾರದೆ ನಿನಗೆ ಸೌಕರ್ಯವನ್ನು ನೀಡಿದ್ದಾಳೆ. ಪ್ರತಿಯೊಬ್ಬರ ತಾಯಿಯಲ್ಲೂ ನಿನ್ನಂತ ಕಲಾಶಾರದೆ ಜನಿಸರೆ ಅದು ಎಷ್ಟೋ ಒಳ್ಳೆಯದು ಅಂತ ಕಾಣುತ್ತೆ.
ಹೌದು, ಅಭಿನಯದಲ್ಲಿ ನಾನು ಸಾಧ್ಯ ಮಾಡೋದಕ್ಕೆ ನನಗೆ ನನ್ನ ಆದರ್ಶ ಗುರುವಾಗಿರುವ ಗಾನ ಗಾರುಡಿಗ, ಗಾನ ಗಂಧರ್ವ, ಗಾನ ಕೋಗಿಲೆ ಅಂತಲೇ ಬಿರುದು ಪಡೆದಿರುವ ಶ್ರೀ ಗುರು ಪುಟ್ಟರಾಜ ಗವಾಯಿಗಳೇ ನನ್ನ ಆದರ್ಶ ಗುರುಗಳು. ಇವರು ನನಗ್ ಮಾತ್ರ ಗುರುಗಳಲ್ಲ, ಎಷ್ಟು ರಂಗ ಕಲಾವಿದರಿಗೆ ಅವರೇ ಶ್ರೀ ಗುರು ಪುಟ್ಟರಾಜ ಗವಾಯಿಗಳೇ ಗುರುಗಳು.
ಇಂಥ ಕಲಾರತ್ನ ನನ್ನ ಸತಿಯಾಗಿ ಬಂದಿದ್ದು ನನ್ನ ಪುಣ್ಯ. ಹಾ ಮಣಿಪ್ರಭಾ, ಕೆಲವು ದಿನಗಳಿಂದ ನಿನ್ನ ವರ್ತನೆಯಲ್ಲಿ ಏನೋ ಬದಲಾವಣೆ ಕಾಣ್ತಾ ಇದೆ. ನಡುರಾತ್ರಿ ಎಲ್ಲ ನಾವು ಮಲಗಿರುವಾಗ ನೀನು ಗೆಜ್ಜೆ ಕಟ್ಟಿ ಕುಣಿಯುವುದನ್ನ ನಾವು ಎಲ್ಲರೂ ನೋಡಿದ್ದೇವೆ.
ನಾನು ನಡುರಾತ್ರಿಯಲ್ಲಿ ಗೆಜ್ಜೆ ಕಟ್ಟಿ ಕುಳಿತೀನ?
ಹೌದು.
ಏನ್ ತಮಾಷೆ ಮಾಡ್ತೀರಾ ಅಲ್ರಿ? ನಡುರಾತ್ರಿ ಒಂದು ನಿಮಿಷ ಬಿಡದೆ ತಪ್ಪಿ ಮಲಗಿರ್ತೀರಾ? ನೀವು ಬಿಟ್ಟು ಎಲ್ಲೂ ಹೋಗಿ ನಾನು ಸುಮ್ಮನೆ ಇರಿ.
ನೋಡು, ನಮ್ಮ ತಾಯಿ ಚಂದ್ರಾದೇವಿ ಈ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದು. ಆವಾಗಿನಿಂದ ಇಲ್ಲಿವರೆಗೂ ಏನೋ ದೆವ್ವ ಪಿಶಾಚಿ ಅಂತ ಏನೋ ನಡೀತಾನೆ ಇದೆ.
ಸುಮ್ಮನೆ ಇರಿ, ನೀವಂತರೂ ಏನೇನೋ ಹೇಳ್ತಾ ಇರ್ತೀರಾ, ಅದ್ರ ಬಗ್ಗೆ ಬಿಟ್ಬಿಡಿ. ನಾನು ಏನಕ್ಕೆ ಬಂದಿದ್ದೀವಿ? ನಮ್ದು ಮುಂದಿನ ವಾರ ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಇದೆ. ಅದರ ರಂಗ ತಾಲೀಮಿಗೋಸ್ಕರ ತಾನೇ ನಾವಿಲ್ಲಿ ಬಂದಿರೋದು. ಅದನ್ ಬಿಟ್ಟು ಬೇರೆ ಏನು ಮುಖ್ಯ ವಿಷಯ ಹೇಳ್ತಿದ್ದೀರಲ್ಲ.
ಸರಿ ಮಣಿಪ್ರಭಾ, ನೋಡು, ನಿನ್ನ ರತಿಗಾಗಿ ಈ ನಿನ್ನ ಪತಿ ದೇವರು ನೀಡುತ್ತಿರುವ ಗೆಜ್ಜೆ.
ರೀ, ನಿಜವಾಗಿಯೂ ಎಷ್ಟು ಸಂತೋಷವಾಗ್ತಿದೆ ಗೊತ್ತಾ?
ಹ್ಮ್
ನಿಮ್ಮಂಥ ಪತಿನ ಪಡೆದಂಥ ನಾನೇ ಭಾಗ್ಯವಂತೆ. ಆದ್ರೆ ಒಂದ್ ಮಾತು, ಈ ಗೆಜ್ಜೆ ನನಗಾಗಿ ನೀವು ನೀಡ್ತಿರುವ ಆಸ್ತಿ ಅಂತಸ್ತು ಐಶ್ವರ್ಯಕ್ಕಿಂತ ಹೆಚ್ಚು. ಹೀಗಿರ್ಬೇಕಾದ್ರೆ ನಿಮ್ಮ ಕೈಯಾರೆ ನೀವೇ ನನ್ನ ಕಾಲ್ಗಳಾಕಿದನ್ನ ಹಾಕ್ತೀರಾ?
ಹಾಡದೇನು ಗೆಜ್ಜೆ ಗೆಜ್ಜೆದ ಹಾಡದೇನು? ಅದನ್ನ ಬಿಡ್ರಿ, ಅದನ್ನ ಸೌಂಡ್ ಬಿಡ್ರಿ, ಅದನ್ನ ಅದನ್ನ ಸೌಂಡ್ ಬಿಡ್ರಿ.
ಗೆಜ್ಜೆ ಮಣಿಪ್ರಭಾ, ನಿನ್ನ ರತ್ನ ಚಿರಕಾಲ ಸಾಗುತ್ತಿರಬೇಕು. ಈ ಗೆಜ್ಜೆನಾದ ಯಾವತ್ತು ನಿಲ್ಲುವುದು ಅಂದೇ ನನ್ನ ಹೃದಯ ಬಿಡುತ್ತಾ ನಿಂತು ಹೋಗುವುದು.
ಹೆಜ್ಜೆ ಹೆಜ್ಜೆಯಲ್ಲಿ ಗೆಜ್ಜೆಯ ನಾದವನ್ನ ಪಸರಿಸುತ್ತಾ, ನನ್ನ ಹೃದಯ ಬಿಡಿತಗಳಲ್ಲಿ ನಿಮ್ಮ ಹೆಸರನ್ನ ಉಳಿಸುತ್ತಾ, ನಾಡಿನಾದ್ಯಂತ ಈ ಗೆಜ್ಜೆಯ ತಾಳ ರಾಜ್ಯ ರಾಜ್ಯಕ್ಕೂ ಪಸರಿಸುವ ಹಾಗೆ ನಾನು ಮಾಡ್ತೀನಿ. ಈ ಮಾತು ಸೂರ್ಯ ಚಂದ್ರನ ಸಾಕ್ಷಿಯಾಗಿಯೂ ಸತ್ಯ.
ಶುರುವಾಗಲಿ ಮಯೂರಿ.